ಹದಿಮೂರು ವರ್ಷದ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕನಸು ನನಸಾಯಿತು. ನಮ್ಮ ಕನ್ನಡಿಗ ರಾಹುಲ್ ದ್ರಾವಿಡ್ ಕೋಚ್ ಆಗಿ ರೋಹಿತ್ ಶರ್ಮಾ ಅವರ ನಾಯಕತ್ವದಲ್ಲಿ ಬಂದ ಈ ವಿಶ್ವಕಪ್ ಎಲ್ಲ ಭಾರತೀಯರಿಗೂ ಖುಷಿ ಕೊಟ್ಟಿದೆ. ಆದರೆ ಇದರ ಜೊತೆ ಎಲ್ಲ ಕ್ರಿಕೆಟ್ ಫ್ಯಾನ್ಸ್ಗೆ ದುಃಖ ಸಹ ಬಂದಿದೆ. ಅದೇನಪ್ಪ ಅಂದರೆ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಅವರ ರಿಟೈರ್ಮೆಂಟ್. I P ಎಲ್ನಲ್ಲಿ ಟ್ರೋಲ್ ಆದ ಹಾರ್ದಿಕ್ ಪಾಂಡ್ಯ ತೆಗೆದ ಮುಖ್ಯ ವಿಕೆಟ್ಗಳು ಮ್ಯಾಚ್ ಟರ್ನ್ಗಳನ್ನೇ ಮಾಡಿದೆ. ಅದರ ಜೊತೆ ಸೂರ್ಯಕುಮಾರ್ ಹಿಡಿದ ಕ್ಯಾಚ್ ಕ್ರಿಕೆಟ್ ಹಿಸ್ಟರಿ ಇರೋವರೆಗೂ ರೆಕಾರ್ಡ್ ಆಗುತ್ತದೆ. ಮೊದಲು ಎಡವಿದ್ದ ಭಾರತ ತಂಡ ಮತ್ತೆ ಹೇಗೆ ತಮ್ಮ ಆಟದ ಛಾಪು ಮೂಡಿಸಿತು ಎಂಬುದು ನೋಡೋಣ. ಟಾಸ್ ಗೆದ್ದ ಭಾರತ ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿತು. ಓಪನಿಂಗ್ ಆಡಲು ಬಂದ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಮೊದಲ ಒಂದೆರಡು ಓವರ್ಗಳಲ್ಲಿ ಚೆನ್ನಾಗಿ ಆಡಿದರು. ಎರಡನೇ ಓವರ್ನಲ್ಲಿ ಬೌಲಿಂಗ್ ಮಾಡಲು ಬಂದ ಕೇಶವ್ ಮಹಾರಾಜ್ಗೆ ಎರಡು ವಿಕೆಟ್ಸ್ ಕಳೆದುಕೊಳ್ತೇವೆ. ನಂತರ ಬಂದ ಸೂರ್ಯಕುಮಾರ್ ಸಹ ಔಟ್ ಆಗುತ್ತಾರೆ. ಕಣ್ಮುಂದೆ ಮೂರು ವಿಕೆಟ್ ಬಿದ್ದರೂ ವಿರಾಟ್ ಕೊಹ್ಲಿ ಅವರು ಅಕ್ಷರ್ ಪಟೇಲ್ ಜೊತೆ ಜೊತೆಯಾಟ ಚೆನ್ನಾಗಿ ಬಂತು. ಕೇವಲ ಮೂವತ್ತೊಂದು ಬಾಲ್ಗೆ ನಲವತ್ತೇಳು ರನ್ ಹೊಡೆದು ಅಕ್ಷರ್ ಪಟೇಲ್ ರನ್ಔಟ್ ಆಗುತ್ತಾರೆ. ನಂತರ ಬಂದ ಶುಭಮ್ ದೂಬೆ ಸಹ ಚೆನ್ನಾಗಿ ಆಡಿದ್ರು. ಎರಡನೇ ಓವರ್ನಲ್ಲಿ ವಿಕೆಟ್ ಕಳೆದುಕೊಂಡ ಸೌತ್ ಆಫ್ರಿಕಾ ಹದಿನೇಳು ಓವರ್ವರೆಗೂ ಗೆಲುವಿನ ಕಡೆ ಸಾಗುತ್ತಿತ್ತು. ಹದಿನೇಳನೇ ಓವರ್ ಹಾಕಲು ಬಂದ ಹಾರ್ದಿಕ್ ಪಾಂಡ್ಯ ಮೊದಲ ಬಾಲ್ನಲ್ಲೇ ಹೆನ್ರಿಕ್ ಕ್ಲಾಸೆನ್ ಅವರನ್ನು ವಿಕೆಟ್ ತೆಗೆದರು. ಅದರ ಜೊತೆ ನೆಕ್ಸ್ಟ್ ಓವರ್ನಲ್ಲಿ ಬೂಮ್ರಾ ಸಹ ಮಾರ್ಕೋ ಜನ್ಸೆನ್ ಅವರನ್ನು ವಿಕೆಟ್ ತೆಗೆದು ಗೆಲುವು ನಮ್ಮ ಕಡೆ ಶಿಫ್ಟ್ ಮಾಡಿದರು. ಕೊನೆಯ ಓವರ್ನ ಮೊದಲ ಎಸೆತದಲ್ಲಿ ಡೇವಿಡ್ ಮಿಲ್ಲರ್ ಕ್ಯಾಚ್ ಹಿಡಿದ ಸೂರ್ಯಕುಮಾರ್ ಯಾದವ್, ಆ ಕ್ಯಾಚ್ ಇತಿಹಾಸದ ಪುಟಗಳಲ್ಲಿ ಯಾವಾಗಲೂ ನೆನಪಿರುತ್ತೆ. ಹಾಗೆ ಅದೇ ಓವರ್ನಲ್ಲಿ ರಬಾಡ ವಿಕೆಟ್ ತೆಗೆದು ವಿಶ್ವ ಚಾಂಪಿಯನ್ಸ್ ಆದರು ನಮ್ಮ ಭಾರತ ತಂಡ. ಇದು ನಮ್ಮ ಭಾರತ ತಂಡಕ್ಕೆ ಹಾಗೂ ಭಾರತೀಯರಿಗೆ ಹೆಮ್ಮೆಯ ವಿಷಯ. ಸೌತ್ ಆಫ್ರಿಕಾ ಟೀಮ್ ಎಂಥ ಟಫ್ ಕಾಂಪಿಟೇಷನ್ ಕೊಟ್ಟರು ಗುರು, ಅವರು ಆಡಿದ ಆಟ ನಿಜವಾಗ್ಲೂ ಚಾಂಪಿಯನ್ಸ್ ಆಟ ಅಂದರೆ ತಪ್ಪಾಗಲ್ಲ. ಎವ್ರಿ ಡಿಪಾರ್ಟ್ಮೆಂಟಲ್ಲೂ ಉತ್ತಮ ಪ್ರದರ್ಶನ ನೀಡಿದರು. ಆದರೆ better luck next time guys, hat hats off to your efforts. World Cup ಬಂದಿದ್ದು ಖುಷಿ ಆದರೆ ಅಷ್ಟೇ ದುಃಖದ ವಿಷಯ ಸಹ ವರ್ಲ್ಡ್ ಕಪ್ ಜೊತೆ ಬಂತು. ಏಕೆಂದರೆ the great openers in the international cricket ಅಂದರೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರು ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದು ಹೃದಯ ಘಾಸಿ ಮಾಡಿದೆ. ಅವರಿಬ್ಬರ ಜೊತೆಯಾಟ ಎದುರಾಳಿಗಳ ಮೈನಡುಕ ಹುಟ್ಟಿಸುವ ಹಾಗಿತ್ತು. ಅವರಿಬ್ಬರು ಕ್ರೀಸ್ನಲ್ಲಿ ಇದ್ದರೆ ಎಂಥ ಬೌಲರ್ ಇದ್ದರೂ ನರ್ವಸ್ ಆಗ್ತಾ ಇದ್ರು. ಆದರೆ ನೆಕ್ಸ್ಟ್ ಆಡೋ ಯಾವುದೇ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಇವರಿಬ್ಬರು ಇರುವುದಿಲ್ಲ ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಸಹ ಆಗ್ತಿಲ್ಲ ಗುರು. ಇವರ ಕ್ರಿಕೆಟ್ ಜರ್ನಿ ವೆರಿ ಇನ್ಸ್ಪೈರಿಂಗ್ ಅಂದರೆ ತಪ್ಪಾಗಲ್ಲ. ವಿರಾಟ್ ಕೊಹ್ಲಿ ಅವರು the complete cricketer in the world ಅನ್ಬೋದು. ಎರಡು ಸಾವಿರದ ಎಂಟರ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್, ಎರಡು ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್, ಎರಡು ಸಾವಿರದ ಹದಿಮೂರರ ಚಾಂಪಿಯನ್ಸ್ ಟ್ರೋಫಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಲ್ಡ್ ಕಪ್, ಎಲ್ಲ ಫಾರ್ಮೆಟ್ ವರ್ಲ್ಡ್ ಕಪ್ ಗೆದ್ದ ಏಕೈಕ ಆಟಗಾರ. ಅದರಲ್ಲೂ ಗೆದ್ದ ಎಲ್ಲ ಪಂದ್ಯದಲ್ಲಿ ಸಿಂಹಪಾಲು ಇವರದ್ದೇ ಆಗಿತ್ತು.
ಎಂಥ ಸೀಸನ್ ಇದಾಗಿತ್ತು. ಸೂಪರ್ ಏಯ್ಟ್, ಸೂಪರ್ ಫೋರ್ನಲ್ಲಿ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮ್ ಮಾಡದೇ ಇದ್ದರೂ ಬಿಗ್ ಗೇಮ್, ಬಿಗ್ ಮ್ಯಾಚ್ ಅಂತ ಬಂದಾಗ ವಿರಾಟ್ ಕೊಹ್ಲಿ ಅವರು ಆಡಿದ ಆಟ ನಿಜವಾಗಲೂ ಯಾಕೆ ಇವರು ಅಷ್ಟೊಂದು ದೊಡ್ಡ ಪ್ಲೇಯರ್ ಅಂತ ಹೇಳುತ್ತೆ. ವರ್ಲ್ಡ್ ಕಪ್ನಲ್ಲಿ Warner, Boult, Kane Williamson, Virat Kohli, Rohit Sharma ಈ ಲೆಜೆಂಡ್ಸ್ ಎಲ್ಲ ರಿಟೈರ್ಮೆಂಟ್ ಕೊಟ್ಟು ಎಲ್ಲ ಅಭಿಮಾನಿಗಳ ಹೃದಯ ಘಾಸಿ ಮಾಡಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಚಿಕ್ಕವನಿದ್ದಾಗ ಭಾರತ ತಂಡ ಏನಾದರೂ ಸೋತಿದ್ರೆ ಅವತ್ತು ಅವರ ಅಮ್ಮನಿಗೆ ಹೇಳ್ತಾ ಇದ್ರಂತೆ, ನಾನೇನಾದರೂ ಈ ಗೇಮ್ ಆಡಿದರೆ ಪಕ್ಕಾ ಗೆಲ್ಲಿಸ್ತಾ ಇದ್ದೆ ಅಮ್ಮ ಅಂತ. ಅಂದರೆ ಅವರು ಅಷ್ಟು ರೆಸ್ಪಾನ್ಸಿಬಿಲಿಟಿ ಪ್ಲೇಯರ್ ಆಗಿ ಇಡೀ ಕ್ರಿಕೆಟ್ ಜಗತ್ತಿಗೆ ತೋರಿಸಿದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ T twenty world cup match against Pakistan ಇದ್ದಾಗ ಐವತ್ತ್ಮೂರು ಬಾಲ್ಗಳಿಗೆ ಎಂಬತ್ತೆರಡು ರನ್ ಹೊಡೆದು ರೋಚಕತೆ ಮೆರೆದಿದ್ದರು. ಈ ಬಾರಿಯ ವರ್ಲ್ಡ್ ಕಪ್ನಲ್ಲಿ ಐವತ್ತೊಂಬತ್ತು ಬಾಲ್ಸ್ಗೆ ಎಪ್ಪತ್ತಾರು ರನ್ ಹೊಡೆದು ಮತ್ತೆ ನಮ್ಮ ಭಾರತ ತಂಡವನ್ನು ಜಯಭೇರಿಗೊಳಿಸಿದರು. ಓವರಾಲ್ ಆಗಿ ಕ್ರಿಕೆಟ್ ಬಗ್ಗೆ ಬುಕ್ ಇದ್ದರೆ ಅದರಲ್ಲಿ ವಿರಾಟ್ ಕೊಹ್ಲಿ ಅವರು ಮೊದಲ ಪೇಜ್ನಲ್ಲೇ ಇರ್ತಾರೆ ಅಂದರೆ ಯಾವುದೇ ತಪ್ಪಾಗಲ್ಲ. ಅಂಥ ಪ್ಲೇಯರ್ ಇವರು. ಇನ್ನು ರೋಹಿತ್ ಶರ್ಮಾ ಬಗ್ಗೆ ಹೇಳೋದೇ ಬೇಕಿಲ್ಲ, ಅವರ ಹೆಸರಲ್ಲೇ ಇದೆ ಹಿಟ್ಮ್ಯಾನ್ ಅಂತ. ಎಂಥ ಆಟ ಆಡಿದರು ಅಂದರೆ ಪ್ರತಿ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡಿ ಕೊನೆಗೂ ಅವರ ಟಿ ಟ್ವೆಂಟಿ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದರು. ಆಸ್ಟ್ರೇಲಿಯಾ ವಿರುದ್ಧ ಹೊಡೆದ ಎಂಬತ್ತೆರಡು ರನ್ಸ್ ಇವರ ವರ್ತ್ ಇವರ ಆಟದ ಬಗ್ಗೆ ಹೇಳುತ್ತೆ. ಹೈಯೆಸ್ಟ್ ಸಿಕ್ಸಸ್ ಹೊಡೆದಿರೋ ಪ್ಲೇಯರ್ ಅಂದರೆ ಹಿಟ್ಮ್ಯಾನ್. ನಮ್ಮ ಹೆಮ್ಮೆಯ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರ ಕೊನೆಯ ಮ್ಯಾಚ್ ಇದಾಗಿದ್ದು, ಇವರು ಸಹ ಕೋಚ್ ಸ್ಥಾನದಿಂದ ಕೆಳಗೆ ಇಳಿಯುತ್ತಾರೆ. ಸೊ ನೆಕ್ಸ್ಟ್ ಬರೋ ಯಂಗ್ಸ್ಟಾರ್ ಇದೇ ಥರ ಆಡಲಿ, ಮತ್ತೆ ಮತ್ತೆ ವರ್ಲ್ಡ್ ಕಪ್ ಗೆಲ್ಲಲಿ ಅಂತ ಹೇಳುತ್ತಾ ಬೆಸ್ಟ್ ಆಫ್ ಲಕ್ ಗಾಯ್ಸ್.